ಭೂಮಿ ಹಕ್ಕಿನ ಮಹಿಳಾ ಘಟಕಕ್ಕೆ ಚಾಲನೆ ನಿನ್ನೆ ಶಿರಸಿಯ ಹೋರಾಟಗಾರರ ವೇದಿಕೆಯ ಕಾರ್ಯಾಲಯದಲ್ಲಿ ಹೋರಾಟಗಾರರ ಮಹಿಳಾ ಘಟಕಕ್ಕೆ ರಾಜ್ಯ ಅರಣ್ಯ ಭೂಮಿ ಹಕ್ಕು ವೇದಿಕೆ ಪ್ರಧಾನ ಸಂಚಾಲಕಿ ಮತ್ತು ನ್ಯಾಯವಾದಿ ರಂಜಿತಾ ರವೀಂದ್ರ ಅವರು ಚಾಲನೆಯನ್ನು ನೀಡಿದರು ನಂತರ ಮಾತನಾಡಿದ ಅವರು ಅರಣ್ಯ ಭೂಮಿ ಹಕ್ಕಿನ ಹೋರಾಟಕ್ಕೆ ಮೂವತ್ ಮೂರು ವರ್ಷವಾಗಿದೆ ಇಂದು ನಾವು ಕತ್ತಲೆಯ ಹೋರಾಟದಿಂದ ಭೂಮಿ ಹಕ್ಕಿನ ಬೆಳಕಿನ ಕಡೆ ಸಾಗಬೇಕಾಗಿದೆ ಈ ಹಿನ್ನೆಲೆಯಲ್ಲಿ ಹೋರಾಟಕ್ಕೆ ಮಹಿಳೆಯರ ಶಕ್ತಿ ವೃದ್ಧಿಸಿಕೊಂಡು ಸಾಂಘಿಕ ಹೋರಾಟ ಮುಂದುವರಿಸುವುದು ಅವಶ್ಯ ಎಂದು ಹೇಳಿದರು ಹೋರಾಟಕ್ಕೆ ಮೂವತ್ ಮೂರು ವರ್ಷ ಆಗಿದೆ ಈ ಮೂವತ್ ಮೂರು ವರ್ಷದಲ್ಲಿ ನಾವು ಕತ್ತಲೆ ಕಡೆಯಿಂದ ಭೂಮಿ ಹಕ್ಕು ಬೆಳಕಿನ ಕಡೆ ಬರ್ತಾ ಇದೇವೆ ಈ ಬೆಳಕಿನ ಕಡೆಗೆ ಒಂದು ಹೆಜ್ಜೆ ಆಗಿ ಮಹಿಳಾ ಮಾಡೋ ಆರಂಭನ ಮಾಡ್ತಾ ಇದಾವೆ ಒಂದು ವರ್ಷದ ಹಿಂದೆ ಇದನ್ ಮಾಡ್ಬೇಕು ಅಂತ ಒಂದು ಪ್ರಸ್ತಾವನೆ ಇಟ್ಟಿದ್ವಿ ಅವತ್ತು ನೀವೆಲ್ಲ ಇದು ಬಂದು ಒಂದ್ ಡಿಸ್ಕಶನ್ ಮಾಡಿ ಮಾಡದ ಬೇಡ್ವಾ ಅನ್ನೋದನ್ನ ಮಾತಾಡಿದ್ವಿ ಹಾಗೆ ಕೊನೆಗೆ ಅಧ್ಯಕ್ಷ ಸಹಾಯದಿಂದ ಇವತ್ತಿಗೆ ನಾವು ಒಂದು ಮಹಿಳಾ ಘಟಕವನ್ನ ಚಾಲನೆ ಮಾಡಿ ಜಿಲ್ಲಾದ್ಯಂತ ಇನ್ನೂರು ಘಟಕ ಶುರು ಮಾಡಿ ಒಂದು ಹಳ್ಳಿಯಿಂದ ಜಿಲ್ಲೆಯವರೆಗೂ ಪ್ರತಿ ಒಂದು ಹಳ್ಳಿಯಲ್ಲೂ ಒಂದು ಪುಟ್ಟ ಪುಟ್ಟ ಘಟಕನ ಮಾಡಿ ಒಂದು ಸಂಘಟನೆಯನ್ನ ಮಾಡೋಣ ಅಂತ ಹೇಳ್ಕೊಂಡು ಮಾಡಾಗಿದೆ ಇವತ್ತಿಗೆ ನಮ್ಮ ಹೋರಾಟಕ್ಕೆ ಮಹಿಳಾ ಘಟಕವಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ನಾವೆಲ್ಲ ಸೇರಿ ಒಂದು ಬೇಡಿಕೆ ಆರಂಭ ಮಾಡಿ ನಮ್ಮ ಹೋರಾಟಕ್ಕೆ ಒಂದು ಶಕ್ತಿಯಾಗಿ ಬರೋಣ ಅಂತ ಹೇಳಿ ಇಂದಿನವರೆಗೂ ಹೋರಾಟದ ಯಶಸ್ಸಿನಲ್ಲಿ ಮಹಿಳೆಯರ ಪಾತ್ರ ಮುಖ್ಯವಾಗಿತ್ತು ಹೋರಾಟದ ಯಶಸ್ಸಿನಲ್ಲಿ ಮಹಿಳಾ ಅತಿಕ್ರಮಣದಾರರು ಕೂಡ ಮೂಲ ಕಾರಣರಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಹೋರಾಟದಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ನೀಡುವ ಉದ್ದೇಶದಿಂದ ಮಹಿಳಾ ಘಟಕಕ್ಕೆ ಚಾಲನೆ ನೀಡಲಾಗಿದೆ ಎಂದು ಅವರು ಹೇಳಿದರು ಅರಣ್ಯ ಭೂಮಿ ಹಕ್ಕಿಗಾಗಿ ನಿರಂತರ ಹೋರಾಟ ಜರುಗಿದರೂ ಸಹಿತ ಸುಪ್ರೀಂ ಕೋರ್ಟ್ನ ನಿರ್ದೇಶನದಿಂದ ಅರಣ್ಯವಾಸಿಗಳು ಅತಂತ್ರವಾಗುವ ಆತಂಕದಲ್ಲಿದ್ದಾರೆ ಈ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಅರಣ್ಯವಾಸಿಗಳ ಪರವಾಗಿ ಕಾರ್ಯ ಜರುಗಿಸುವುದು ಕರ್ತವ್ಯವೆಂದು ಅವರು ಹೇಳಿದರು ಮೊದಲನೆಯದು ಐಡಿ ಕಾರ್ಡ್ ಐಡಿ ಕಾರ್ಡ್ ಇವತ್ತು ಯಾರು ಹಾಕೊಂಡಿಲ್ಲ ಆ ಐಡಿ ಕಾರ್ಡ್ ಪ್ರಾಮುಖ್ಯತೆ ಹೇಳ್ತಾನೆ ನೀವು ಒಂದು ಐಡಿ ಕಾರ್ಡ್ ಹಾಕೊಳ್ಳೋದು ಅದು ನೀವು ಒಬ್ಬರಾಗಿ ಬಿಂಬಿಸೋಲ್ಲ ನಿಮ್ಮ ಹಿಂದೆ ಸಾವಿರಾರು ಲಕ್ಷ ಜನ ಅದನ್ನೇ ಅತಿಕ್ರಮನ ತೋರ್ಸೋದು ಯಾರೇ ಕಾಲೇಜ್ ಆಫೀಸರ್ಸ್ ಆಗಿರ್ಲಿ ಕಾಲೇಜ್ ಡಿಪಾರ್ಟ್ಮೆಂಟ್ ಏನಾಗಿರ್ಲಿ ನಿಮ್ಮೊಂದು ಐಡಿ ಕಾರ್ಡ್ ಇನ್ನೊಂದು ವೆಪನ್ ಅದು ನೀವು ನೀವು ಒಬ್ಬರನ್ನಾಗಿ ಅವ್ರು ಬಿಂಬಿಸೋದಿಲ್ಲ ನಿಮ್ಮ ಹಿಂದೆ ಸಾವಿರಾರು ಜನ ಇದ್ದಾರೆ ಇವರು ಒಬ್ಬರಲ್ಲ ನಾವು ಇವ್ರಿಗೆ ಒಬ್ಬರಿಗೆ ತೊಂದರೆ ಕೊಟ್ಟು ಇವರೊಬ್ಬರಲ್ಲ ಇವ್ರ ಹಿಂದೆ ತುಂಬಾ ಜನ ಇದ್ದಾರೆ ಆ ಎಲ್ಲರೂ ನಮ್ಮನ್ನ ಆಗಿ ಬರ್ತಾರೆ ಅನ್ನೋದನ್ನ ನಾವು ತೋರ್ಸೋದು ಹಾಗಾಗಿ ಮುಂದಿನ ದಿನ ನೂರ್ ಜನ ಇದೆ ನೂರ ನೂರು ಜನನ ಐ ಡಿ ಕಾರ್ಡ್ ಹಾಕೊಂಡ್ ಬರ್ಬೇಕು ಐ ಡಿ ಕಾರ್ಡ್ ನಿಮ್ಗೆ ನಿಮ್ಗೊಂದು ಐಡೆಂಟಿಟಿ ಅದು ನೀವೊಬ್ಬರ ಅದನ್ನೇ ಅಧಿಕಾರ ದಾರರು ಅಂತ ತೋರ್ಸೋದಕ್ಕೆ ಒಂದು ಐಡೆಂಟಿಟಿ ಅದನ್ನೇ ನೀವು ತಗೊಂಡ್ಬಂದಿಲ್ಲ ಅಂದ್ರೆ ಪೋಸ್ಟ್ ಆಫೀಸರ್ಸ್ ಗೊತ್ತಾಗತ್ತೆ ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಗ್ರಾಮ ಪಂಚಾಯಿತಿಯಿಂದ ಜಿಲ್ಲಾ ಮಟ್ಟದವರೆಗೆ ಹಳ್ಳಿ ಹಳ್ಳಿಯಲ್ಲಿ ಮಹಿಳಾ ಘಟಕ ರಚಿಸಲು ನಿರ್ಧರಿಸಲಾಗಿದೆ ಅಲ್ಲದೆ ಭೂಮಿ ಹಕ್ಕಿಗೆ ಸಂಬಂಧಿಸಿ ಮಹಿಳಾ ಅತಿಕ್ರಮಣದಾರರಿಗೆ ಕಾನೂನು ಸಬಲೀಕರಣಗೊಳಿಸಲಾಗುವುದು ಎಂದು ರಂಜಿತಾ ರವೀಂದ್ರ ಅವರು ಹೇಳಿದರು ಓ ಇವರು ಒಬ್ಬರೇ ಅಲ್ಲ ಇವರು ಹಿಂದೆ ಇರೋ ಜನಗಳ ಸಂಖ್ಯೆನ ನಿಮ್ಮ ಹೋರಾಟ ನೋಡಿದ್ದಾರೆ ಮೂವತ್ ವರ್ಷದ ಹೋರಾಟ ನೋಡಿದಾರೆ ನಿಮ್ಮೆಲ್ಲರಿಗೂ ಅವ್ರಿಗೆ ಗೊತ್ತಿದೆ ಎಷ್ಟು ಶಕ್ತಿ ಇವರ ಅಂತ ಹೇಳಿ ಅದಕ್ಕೆ ಇನ್ನ ಏನೋ ಒಂದು ಹಂತದಲ್ಲಿದೆ ಎರಡನೇದು ಹೆಚ್ಚಿನಾಗಿ ತೊಂದರೆ ಆಗೋದು ಮಹಿಳೆಯರು ಮನೇಲಿ ಇದ್ದಾಗ ಅದಕ್ಕೆ ಫಾರೆಸ್ಟ್ ಆಫೀಸರ್ಸ್ ಬಂದಾಗ ಮನೆಯಲ್ಲಿ ಹೆಣ್ಮಕ್ಳು ಇದ್ದಾಗೇನೆ ಹೆಚ್ಚಾಗಿ ತೊಂದರೆ ಆಗೋದು ಈ ನಮ್ಮ ಅವ್ರು ಮಾಡೋದೇ ನಮಗೆ ಮುಂದೆ ಏನು ಮಾಡಕ್ ನಾವು ಬರಹೀನರು ಅಂತ ಅನ್ಕೊಂಡಿದ್ದಾರೆ ಈ ಬರಹೀನ ಒಟ್ಟಿಗೆ ಸೇರದ್ರೆ ಎಷ್ಟು ನಾವು ದೊಡ್ಡ ಶಕ್ತಿ ಆಗ್ತೀವಿ ಅನ್ನೋದನ್ನ ತೋರಿಸ್ಬೇಕು ಆ ಶಕ್ತಿಯನ್ನು ತೋರ್ಸೋದಕ್ಕೆ ಅಂತ ಮಹಿಳಾ ಘಟಕ ಇವತ್ತಿನಿಂದ ಮಹಿಳಾ ಘಟಕ ನಮ್ದೆಲ್ಲ ಒಂದು ಶಕ್ತಿಯಾಗಿ ಒಂದು ಹೆಜ್ಜೆ ಮುಂದೆ ಹೋಗಿ ನಾವು ಮಾಡ್ ಈ ಸಂದರ್ಭದಲ್ಲಿ ಸಭೆಯಲ್ಲಿ ಕಲ್ಪನಾ ಪಾವಸ್ಕರ್ ಅವರು ಸ್ವಾಗತಿಸಿದರು ಯಶೋಧ ಬಿ ನಮಟೂರು ಪ್ರಸ್ತಾವನೆ ಮಾಡಿದರು ಕೊನೆಯಲ್ಲಿ ಗಂಗೂಬಾಯಿ ಆರ್ ರಜಪೂತ ಬಂಧಿಸಿದರು ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳ್ಳಿ ಹಾಗೂ ಯಲ್ಲಾಪುರ ಅಧ್ಯಕ್ಷ ಭೀಮ್ ಸಿ ವಾಲ್ಮೀಕಿ ಮಾರ್ಗದರ್ಶನ ನೀಡಿದರು ಜುಬೇದ ಎನ್ ಖಾನ್ ಹಾಗೂ ಜಯಶ್ರೀ ಸುನಂದ ಸಿದ್ದಿ ಸಭೆಯನ್ನುದ್ದೇಶಿಸಿ ಮಾತನಾಡಿದರು ವೇದಿಕೆಯ ಮೇಲೆ ಗಾಯತ್ರಿ ರವಿ ಸಿದ್ದಿ ಸಹಾಯರ ಗುರುಸಾಬ ಹಲೀಮಾ ಬಿ ಗೌಡಳ್ಳಿ ಸಾವಿತ್ರಿ ಆಚಾರಿ ಪಂಪಾವತಿ ಮುಖ್ರಿ ಮುಂತಾದವರು ಉಪಸ್ಥಿತರಿದ್ದರು